ನಮಸ್ಕಾರ ಮಾಡ್ತೇನೆ ಜಮೀನ್ದಾರರಿಗೆ.
ಮಿಸ್ಟರ್ ಚಂದ್ರಕಾಂತ್, ಇನ್ನೊಂದು ಸಲ ನೀನು ನನ್ನನ್ನು ಜಮೀನ್ದಾರರು ಅಂತ ಕರೆದರೆ ನಿನ್ನನ್ನು ಕೆಲಸದಿಂದ ತೆಗೆದು ಮನೆಗೆ ಕಳಿಸಿಬಿಡುತ್ತೇನೆ. ನೋಡು, ನೀನು ನನ್ನ ಬಾಲ್ಯದ ಸ್ನೇಹಿತ ಅಂದಾಗ ಪ್ರೀತಿಯಿಂದ ದಯಾನಂದ ಅಂದ್ರೆ ಅಷ್ಟೇ ಸಾಕು.
ಚೇಚೆ, ಅದು ಹೇಗೆ ಸಾಧ್ಯ? ತಮ್ಮಲ್ಲಿ ಕೆಲಸ ಮಾಡುವ ನಾವು ತಮಗೆ ಗೌರವ ಕೊಟ್ಟೇ ಮಾತನಾಡಿಸಬೇಕಾಗುತ್ತದೆ. ಸ್ನೇಹಿತನೆಂಬ ಅಭಿಮಾನದಿಂದ ನೀವು ನನಗೆ ನೀಡಿದ ಈ ಜವಾಬ್ದಾರಿಯ ಜಾಗೆಯನ್ನು ದುರುಪಯೋಗ ಪಡಿಸಿಕೊಳ್ಳುವ ಮೂರ್ಖ ನಾನಲ್ಲ.
ಹ್ಮ್ ಏನಾದರೊಂದು ಮಾತನಾಡಿದರೆ ದೊಡ್ಡ ಭಾಷಣವನ್ನೇ ಪ್ರಾರಂಭ ಮಾಡಿಬಿಡುತ್ತಾನೆ ಈ ದೊಡ್ಡ ಮನುಷ್ಯ. ಹಾ, ಹೋಗ್ಲಿ, ಈಗ ಇಲ್ಲಿಗೆ ಬಂದ ಕೆಲಸವೇನೋ ಮ್ಯಾನೇಜರ್ ಚಂದ್ರಕಾಂತ್?
<laughs> ನೀವು ನನಗೆ ಬರೀ ಚಂದ್ರಕಾಂತ್ ಅಂದರೆ ಸಾಕು, ಮ್ಯಾನೇಜರ್ ಎಂದು ಕರೆಯುವ ಅಗತ್ಯವಿಲ್ಲ.
ಛೇ ಛೇ, ಯಾರನ್ನು ಯಾವ ಕಾಲಕ್ಕೂ ಈ ಮನುಷ್ಯ ದುರುಪಯೋಗ ಪಡಿಸಿಕೊಳ್ಳಬಾರದು. ಅದಕ್ಕಾಗಿ
ಹೋಗ್ಲಿ ಬಿಡಿ, ಬಾಂಬೆಯಿಂದ ಟಾಟಾ ಕಂಪನಿಯವರು ಮಷಿನ್ ಕಳಿಸಿದ್ದಾರೆ. ಅವರಿಗೆ ಒಂದು ಲಕ್ಷ ಚೆಕ್ ಅನ್ನು ಕಳಿಸಬೇಕು. ಅದಕ್ಕಾಗಿ ರವಿಯವರ ಹತ್ತಿರ ಹೋಗಿ ವಿಚಾರಿಸಿದೆ. ಅವರು ಅಣ್ಣನ ಹತ್ತಿರ ಹೋಗಿ ಬನ್ನಿ ಅಂದರು. ಅದಕ್ಕಾಗಿ ಬಂದಿರುವೆ.
ಚಂದ್ರಕಾಂತ್, ಈಗ ನನ್ನ ತಮ್ಮ ರವಿ ಎಲ್ಲಿದ್ದಾನೆ?
ಅವರು ಫ್ಯಾಕ್ಟರಿಯಲ್ಲಿದ್ದಾರೆ. ನಾನು ಹೋಗಿ ಅವರನ್ನು ಕಳಿಸಬೇಕು.
ಅವನೊಬ್ಬ ವಿಚಿತ್ರ ಸ್ವಭಾವದವನು. ಅಲ್ಲೇ ಚೆಕ್ಕಿಗೆ ಸಹಿ ಮಾಡಿಕೊಟ್ಟಿದ್ದರೆ ಮುಗಿದು ಹೋಗುತ್ತಿತ್ತು. ಅದನ್ನು ನನ್ನನ್ನೇ ಕೇಳುವುದೇ?
ಚೇಚೆ, ಈ ಆಸ್ತಿ ಅಂತಸ್ತಿಗೆ ತಾವು ಒಬ್ಬರೇ ಅಲ್ಲವೇ ಅಧಿಕಾರಿಗಳು?
ಚಂದ್ರಕಾಂತ್, ಈ ನನ್ನ ಆಸ್ತಿ ಅಂತಸ್ತಿನಲ್ಲಿ ಅರ್ಧ ಪಾಲಿನ ಅಧಿಕಾರಿ ಆ ನನ್ನ ತಮ್ಮ ರವಿ.
ಚೇಚೆ, ಆವೇಶದಲ್ಲಿ ದುಡುಕುತ್ತಿದ್ದೀರಿ. ಎಷ್ಟೇ ಆದರೂ ನೀವು ಸಾಕಿದ ಸಹೋದರ ಆ ರವಿ. ಒಂದೇ ರಕ್ತವನ್ನು ಹಂಚಿಕೊಂಡ ಒಡ ಹುಟ್ಟಿದ ಸಹೋದರಂತೂ ಅಲ್ಲವಲ್ಲ.
ಚಂದ್ರಕಾಂತ್, ಇನ್ನೊಂದು ಸಲ ಇಂಥ ಮಾತುಗಳನ್ನಾಡಿದರೆ ನಾನು ಯಾವ ಕಾಲಕ್ಕೂ ಸಹಿಸುವುದಿಲ್ಲ. ನೋಡು, ಆ ರವಿ ನನ್ನ ಒಡ ಹುಟ್ಟಿದ ತಮ್ಮನಾಗದಿದ್ದರೂ ಕೂಡ ಒಡ ಹುಟ್ಟಿದ ತಮ್ಮನಿಗಿಂತಲೂ ಹೆಚ್ಚಿನ ಸ್ಥಾನವುಂಟು ಈ ಮನೆಯಲ್ಲಿ. ಯಾಕೆಂದ್ರೆ ಆ ನನ್ನ ಹೆತ್ತ ತಾಯಿ ಸ್ವರ್ಗಸ್ಥಳಾಗುವ ಮುನ್ನ ರವಿಗೆ ಯಾವ ಕಾಲಕ್ಕೂ ಅನ್ಯಾಯವಾಗಬಾರದು. ದಯಾನಂದ್, ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರನ್ನು ಪಡೆಯದ ನೀನು ರವಿಯನ್ನು ಒಡಹುಟ್ಟಿದ ತಮ್ಮನಿಗಿಂತಲೂ ಹೆಚ್ಚಿನ ಪ್ರೀತಿಯಿಂದ ಕಾಣಬೇಕೆಂದು ಆ ನನ್ನ ತಾಯಿ ಅಲ್ಲಿಗೆ ಹೋಗುವಾಗ ನನಗೆ ಹೇಳಿ ಹೋಗಿದ್ದಾಳೆ. ಚಂದ್ರಕಾಂತ್, ಈಗ ನಾನು ರವಿಯನ್ನು ಅನ್ಯತಾ ಭಾವನೆಯಿಂದ ಭಾವಿಸಿದರೆ ಸತ್ತು ಸ್ವರ್ಗದಲ್ಲಿರುವ ನನ್ನ ಹೆತ್ತ ತಾಯಿ ಆತ್ಮಕ್ಕೆ ಯಾವ ಕಾಲಕ್ಕೂ ಶಾಂತಿ ಸಿಗುವುದಿಲ್ಲ. ನೋಡಿ, ಇದೇ ಫಸ್ಟ್. ಇನ್ನೊಂದು ಸಲ ನಮ್ಮಿಬ್ಬರ ಮಧ್ಯದಲ್ಲಿ ಹೊಗೆಯ ಹೊಗೆಯನ್ನು ಎಬ್ಬಿಸಿ ಮಾತನಾಡಬೇಡಿ. ಇದೇ ನಿಮಗೆ ಲಾಸ್ಟ್ ವಾರ್ನಿಂಗ್.
ಕ್ಷಮಿಸಿ, ಅನಾಥನ ಮೇಲೆ ಅಪಾರವಾದ ಪ್ರೀತಿ ವಿಶ್ವಾಸವಿಟ್ಟ ಈ ನಿಮ್ಮ ಸದೃದಯಕ್ಕೆ ನಾನೆಂದೆಂದಿಗೂ ಚಿರಋಣಿ. ಬೇಗ ಚೆಕ್ಕು ಕೊಟ್ಟು ಬಿಟ್ಟರೆ ಆದಷ್ಟು ಬೇಗ ನಾನು ಫ್ಯಾಕ್ಟ್ರಿಗೆ ಹೋಗುವೆ, ತುಂಬಾ ಕೆಲಸಗಳಿವೆ.
ಆಯ್ತು, ಒಂದು ನಿಮಿಷ.
ಸರಿ
ಆದಷ್ಟು ಬೇಗನೆ ರವಿಯನ್ನು ಮನೆಗೆ ಊಟಕ್ಕೆ ಕಳಿಸಿಕೊಡಿ.
ಸರಿ, ನಾನಿನ್ನು ಬರುತ್ತೇನೆ.
ಹೋಗಿ ಬನ್ನಿ.
ನಮಸ್ಕಾರ ಜಮೀನ್ದಾರ್ಗೆ.
ಹಲೋ ಮೋಹನ್, ಯಾವಾಗ ಬಂದೆ ನೀನು ಬೆಂಗಳೂರಿನಿಂದ?
ನಿನ್ನೆ ರಾತ್ರಿನ ಬಂದೆ.
ಹೌದಾ? ಅಂದ ಹಾಗೆ ನಿನ್ನ ಬಿ ಎ ವಿದ್ಯಾಭ್ಯಾಸ ಹೇಗೆ ನಡೆದಿದೆ?
ಜಮೀನ್ದಾರೇ, ನನ್ನ ಓದ ಅಭ್ಯಾಸಕ್ಕಾಗಿ ನನ್ನ ತಂದೆ ತಾಯಿ ಹಣ ಅಲ್ಲಿ ಇಲ್ಲಿ ಅಲಿದರು, ಎಲ್ಲಿ ಹಣ ಸಿಗಲೇ ಇಲ್ಲ. ಆದ ಕಾರಣ ಈ ನಿಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಲು ಬಂದೆ.
ಲೇ ಮೋಹನ್, ನಿನಗೆ ತಲೆ ಕೆಟ್ಟಿಲ್ಲ ತಾನೇ?
ಯಾಕೆ ಜಮೀನ್ದಾರೇ?
ಅಲ್ಲೋ, ಇಷ್ಟು ದಿನ ಶ್ರಮ ವಹಿಸಿ ಕಲಿತ ವಿದ್ಯೆಯನ್ನು ಅರ್ಧಕ್ಕೆ ನಿಲ್ಲಿಸುತ್ತೇನೆಂದು ಹೇಳುತ್ತಿರುವೆಯಲ್ಲ. ಅಲ್ಲ ಪಾಪ, ನಿನ್ನನ್ನೇ ನಂಬಿದ ನಿನ್ನ ಹೆತ್ತ ತಂದೆ ತಾಯಿಗಳ ಗತಿ. ಹೋಗ್ಲಿ ಬಿಡು ಮೋಹನ್, ಈಗ ನಿನ್ನ ವಿದ್ಯಾಭ್ಯಾಸಕ್ಕಾಗಿ ಹಣ ಎಷ್ಟೇ ಖರ್ಚಾದರೂ ಚಿಂತೆ ಇಲ್ಲ. ಆ ಹಣ ನಾನು ಕೊಡುತ್ತೇನೆ. ನಾಳೆನೇ ನೀನು ಬೆಂಗಳೂರಿಗೆ ಹೋಗುವ ಸಿದ್ಧತೆ ಮಾಡಿಕೊ.
ಜಮೀನ್ದಾರೇ, ಈ ನಿಮ್ಮ ಉಪಕಾರವನ್ನು ನನ್ನ ಜೀವನದಲ್ಲಿ
ಲೇ ಲೇ ಮೋಹನ್, ಇಂತಹದಕ್ಕೆಲ್ಲ ನಾನು ಯಾವ ಕಾಲಕ್ಕೂ ಸಹಿಸುವುದಿಲ್ಲ. ಹಲೋ, ನಾನು ನೀನು ಬಾಲ್ಯದ ಸ್ನೇಹಿತರು, ಒಬ್ಬರನ್ನೊಬ್ಬರು ಅರಿತು ಬೆರೆತವಾಗಲೇ ಅದು ನಿಜವಾದ ಮಾನವ ಧರ್ಮ.
ಜಮೀನ್ದಾರೇ
ಲೇ, ನನ್ನ ಮನೆಗೆ ಬಂದು ಹಾಗೆ ಹೋಗುವೇನೋ? ಒಂದು ಗ್ಲಾಸ್ ಹಾಲು ಕುಡಿದುಕೊಂಡು ಹೋಗುವಂತೆ ಸ್ವಲ್ಪ ನಿಲ್ಲು. ಲಿಂಗಜ್ಜ, ಲಿಂಗಜ್ಜ, ಎರಡು ಗ್ಲಾಸ್ ಹಾಲು ತೆಗೆದುಕೊಂಡು ಬಾ ಬೇಗನೆ.
ಆಯ್ತು ಜನಿ.
ಲೇ ಮೋಹನ್, ಮುಂದೆ ನಿನ್ನ ಬಿ ಎ ವಿದ್ಯಾಭ್ಯಾಸ ಮುಗಿದ ಮೇಲೆ ಮುಂದಿನ ನಿನ್ನ ವಿಚಾರ ಏನು?
ಜಮೀನ್ದಾರೇ, ಯಾವುದಾದರೂ ಒಂದು ನೌಕರಿ ಮಾಡಿ ಹಾಯಾಗಿರ್ಬೇಕಂತ ಆಸೆ.
ಹ್ಮ್ ಲೇ ಮೋಹನ್, ಒಬ್ಬನೇ ಹಾಯಾಗಿರಲು ನಿನಗೆ ಹೇಗೆ ಸಾಧ್ಯವಾಗುತ್ತದೆ? ನೋಡು, ಯಾವುದಾದರೂ ಬಂಗಾರದಂತ ಹುಡುಗಿಯನ್ನು ಮದುವೆ ಮಾಡಿಕೊಂಡು ನೀನು ಹಾಯಾಗಿರಬಹುದು.
ಛೇ ಛೇ, ಯಾವಾಗ್ಲೂ ನಿನಗೆ ಹುಡುಗಾಟಿಗೆ ಅಪ್ಪ. ನಿನ್ನ ಮದುವೆ ಯಾವಾಗ?
ಆ ನನ್ನ ಮದುವೆ ನನಗೂ ಚಿನ್ನದಂತ ಹುಡುಗಿ ಸಿಕ್ಕಾಗ.
ಆ ನಿನ್ನ ಪ್ರೀತಿಯ ಲತಾ ಇದ್ದಾಳಲ್ಲ, ಮತ್ಯಾವ ಚಿನ್ನದಂತ ಹುಡುಗಿ ಬೇಕು?
ಲೇ ಮೋಹನ್, ಅವಳು ನನ್ನ ಪ್ರೇಯಸಿ ಅಂತ ನಿನಗ್ಯಾರು ಹೇಳಿದ್ದು?
ಪ್ರೀತಿಯ ವಿಷಯ ನನಗೆ ಕಾಲೇಜಿನಲ್ಲಿ ಗೊತ್ತಿದೆ.
ಲೇ ಮೋಹನ್, ಲಿಂಗಜ್ಜ ಬಂದ್ಬಿಟ್ಟ, ಈ ವಿಷಯ ಇಲ್ಲಿಗೆ ಫುಲ್ ಸ್ಟಾಪ್ ಮಾಡಿಬಿಡು.
ನನಗೆಲ್ಲ ಗೊತ್ತು ದನಿ, ಅದು ಯಾವ ವಿಷಯ ಅಂತ.
ಲಿಂಗಜ್ಜ, ಅದು
ಅದು ನಿಮ್ಮ ಹಾಗೂ ಪ್ರೀತಿಯ ಲತಾದೇವಿಯ ಮದುವೆ ವಿಷಯ ತಾನೇ?
ಲಿಂಗಜ್ಜ, ನಿನಗೆ ಯಾವಾಗಲೂ ಬರೀ ನನ್ನ ಮದುವೆಯ ಚಿಂತನೆ ಆಗ್ಬಿಟ್ಟಿದೆಯಲ್ಲ.
ಹೌದು ದನಿ, ನಾನು ಈ ಮನೆಯಲ್ಲಿ ಆಳು ಮಗನಾಗಿರಬಹುದು, ಆದರೆ ನಾನು ಈ ಮನೆಗೆ ಹಿರಿಯ. ಚಿಕ್ಕವರಾದ ನಿಮ್ಮ ಹಿತ ಬಯಸುವುದೇ ನನ್ನ ಧರ್ಮ. ನನ್ನ ದನಿ ಸಂತೋಷದ ಸಾಗರದಲ್ಲಿ ಈಜುವುದನ್ನು ಕಂಡು ನಾನು ಆನಂದ ಪಡಬೇಕು. ಹಾಗೆ ನಿಮ್ಮ ಮಗುವನ್ನೆತ್ತಿಕೊಂಡು ಮುದ್ದಾಡಿದಾಗಲೇ ಈ ಮುದುಕನ ಜನ್ಮ ಸಾರ್ಥಕ ದನಿ, ಸಾರ್ಥಕ.
ಆಗಲೇ ಲಿಂಗಜ್ಜ, ಆದಷ್ಟು ಬೇಗನೆ ನಿನಗೆ ಒಂದಲ್ಲ ಎರಡು ಮೊಮ್ಮಕ್ಕಳನ್ನು ಒಟ್ಟಿಗೆ ಕೊಟ್ಟು ಬಿಡುತ್ತೇನೆ. ನೀನು ಒಳಗೆ ಹೋಗಿಬಿಡು.
ಆನಂದ್, ನಾನಿನ್ನು ಹೋಗಿ ಬರು.
ಲಿಂಗಜ್ಜ, ಸ್ವಲ್ಪ ಬಾಯಿಲಿ, ನಾನು ಸ್ವಲ್ಪ ಫ್ಯಾಕ್ಟ್ರಿ ಕಡೆ ಹೋಗಿ ಬರುತ್ತೇನೆ. ನೀನು ಬೇಗನೆ ಅಡಿಗೆ ಮಾಡು, ಸಿದ್ಧತೆ ಮಾಡು.
ಆಯ್ತು ದನಿ, ಬೇಗ ಬಂದ್ಬಿಡಿ.
ಆಯ್ತು.